ಸೆಲ್ಫಿ ತಗೊಂಡಿದ್ದು ಒಂದು ಆಕ್ರೋಶಕ್ಕೆ ಕಾರಣ.
ನಾನು ನೋಡಿಲ್ಲ ಅದು. ಬಟ್ ಎನಿವೇ, ಕರ್ನಾಟಕದ ಭೂಮಿ ಮೇಲೆ ಇರ್ತಕ್ಕಂಥವ್ರಿಗೆ ಎಲ್ಲರಿಗೆ ಕನ್ನಡ ಬಗ್ಗೆ ಅಭಿಮಾನ ಇರಬೇಕು, ರಾಜ್ಯದ ಬಗ್ಗೆ ಅಭಿಮಾನ ಇರಬೇಕು. ಇಡೀ ಪ್ರಪಂಚದಲ್ಲಿ ಅದೇ ಇರುತ್ತೆ. ನಾವು ಈ ಥರ ಯಾರೇ ಅಗೌರವ ತರಿಸ್ತಕ್ಕಂಥದ್ದು ಯಾರನ್ನ ಮಾಡಿದರೆ, ನನಗೆ ಗುರುತಿಲ್ಲ, ಆ ಥರ ಮಾಡಿದರೆ ಅದನ್ನ ನಾನು ಖಂಡನೆ ಮಾಡ್ತೀನಿ.
ಸರ್, ಸಂಪುಟ ವಿಸ್ತರಣೆ ಬಗ್ಗೆ ನೀವು ಶಾಂತಿಯಿಂದ ಇರಿ ಅಂತ ಹೇಳ್ತಾ ಇದ್ರಿ, ಆದರೆ ರಾಜ್ಯದ ಜನರೆಲ್ಲರೂ ಅದರದ ಬಗ್ಗೆನೇ ಚರ್ಚೆ ಆಗ್ತಾಯಿದೆ ಎಲ್ಲ ರಾಜಕೀಯ ವಲಯಗಳಲ್ಲಿ.
<laughs> ನೋಡ್ಕೊಂಡಿದ್ದಾರೆ ಯಪ್ಪ, ಇಲ್ಲ ಆರಾಮ್ ದೋಸೆ ತಿಂದು ಯಾರು ಮಾತಾಡಿಲ್ಲ ಅದು.
ಅಲ್ಲ, ನೀವು ಹೊರಗಡೆ ಎಲ್ಲರೂ ಅದನ್ನೇ ಮಾತಾಡ್ತಾ ಇದ್ರು, ನೀವು ಒಳಗಡೆ ದೋಸೆ ತಿಂತಾ ಇದ್ರಿ.
<laughs>
ಯಾರು ಡಿ ಸಿ ಎಂ ಆಗ್ತಾರೆ, ಯಾರು ಸಿ ಎಂ ಆಗ್ತಾರೆ ಅನ್ನೋದು ಚರ್ಚೆ.
ಚರ್ಚೆ ಇದೆ, ಅಶಾಂತಿ ಏನಿಲ್ಲ, ಚರ್ಚೆ ಇದೆ ಅಷ್ಟೇ ಅದು. ಹ್ಞೂ ಸೊ ಕ್ರಾಂತಿ ಏನಿಲ್ಲ, ಚರ್ಚೆ ಇದೆ.
ಅದೇ ಚರ್ಚೆ ಏನು ಅಂತ. ಹಾಂ, ಅದೇ ಚರ್ಚೆ ಇದೆ,
ಸೊ ನೀವು ಶಾಂತವಾಗಿದ್ಬಿಟ್ರೆ ಚರ್ಚೆ ಫಸ್ಟ್ ಕ್ಲಾಸ್ ಆಗುತ್ತೆ ಅಂತ ಹೇಳಿದ್ದು.
ಅದೇ ಚರ್ಚೆ ಯಾವ
ಅಂದರೆ ಸಂಪುಟ ರೀಶಫಲ್ ಆಗತ್ತಾ ಸರ್?
ಇಲ್ಲ, ಮೋಸ್ಟ್ಲಿ ಆಗ್ಬೋದು. ಯಾಕಂದರೆ ಇಂಥ ಒಂದು ಸಂದರ್ಭದಲ್ಲಿ ಯಾವಾಗಲೂ ಒಂದು ಸರ್ಕಾರ, ಫುಲ್ ಸರ್ಕಾರ ಮೆಜಾರಿಟಿ ಇದ್ದಾಗ
ಹ್ಞೂ
ಡೆಫಿನೆಟ್ಲಿ ರೀಶಫಲ್ ಆಗ್ತಕ್ಕಂಥದ್ದು ಯಾವಾಗಲೂ ಎಲ್ಲ ಸರ್ಕಾರಗಳ ಸಾಧ್ಯತೆ ಇದೆ, ನಮ್ಮ ಸರ್ಕಾರದ ಕೂಡ ಸಾಧ್ಯತೆ ಇದೆ. ಇದು ಏನೇ ಮಾಡಿದ್ರು ಹೈಕಮಾಂಡು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮಾಡ್ತಾರೆ.
ಕೆಲವೊಂದಿಷ್ಟು ಸಚಿವರನ್ನ ಕೈ ಬಿಡೋದು ಚಿಂತನೆ ಇದೆ ಕೆಲವು ಸಾಕಷ್ಟು.
ಅಲ್ಲ, ಒಬ್ವಿಯಸ್ಲಿ ಮತ್ತು ಅಲ್ಲ ರೀಶಫಲ್ ಆಗಬೇಕು, ಅಲ್ಲ ರೀಶಫಲ್ ಆಗ್ಬೇಕಂದ್ರೆ ಆಗಲೇಬೇಕಲ್ಲ.
ಹ್ಞೂ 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 ವರ್ಕ್ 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 ರಿಪೋರ್ಟ್ ಯಾವ ಥರ ಇರ್ಬೇಕು ಸರ್?
ಅದೇನು ಮಾನದಂಡಗಳು ಮಾಡ್ತಾರೆ ಹೈಕಮಾಂಡಿಗೆ ಮುಖ್ಯಮಂತ್ರಿಯವ್ರಿಗೆ ಬಿಟ್ಟಿರ್ತಕ್ಕಂಥದ್ದು.
ಹ್ಞೂ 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 ಈಗಾಗಲೇ ಕೆಲವೊಂದಿಷ್ಟು ಡೇಟ್ ಫಿಕ್ಸ್ ಆಗಿದೆ ಸಿ ಎಂ ಬದಲಾವಣೆಗೆ, ಪ್ರಮಾಣ ವಚನಕ್ಕೆ ಅಂತ.
ಅದು ನನಗೆ ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ.
ಹೌದಾ?
ಡೇಟ್ ಫಿಕ್ಸ್ ಆಗಿದ್ದು ನನಗೆ ಗೊತ್ತಿಲ್ಲ,
ಬೇರೆ ಚೇಂಜ್ ಆಗ್ತಾರೆ ಅನ್ನೋದು ಗೊತ್ತಿದೆ ಸರ್.
ಯಾವುದೂ ಗೊತ್ತಿಲ್ಲ ನನಗೆ. ನಾನು ನಾನು ನಿಮ್ಮಂಗೆ ಅಮಾಯಕರ್ರಿ, ನಾನು ನಿಮ್ಮಂಗೆ ನಿಮಗೇನು ಇನ್ಫಾರ್ಮೇಷನ್ ನಿಮಗೆ ಫಸ್ಟ್ ಬರೋದು, ಡೆಲ್ಲಿಯಿಂದ ಫಸ್ಟ್ ಇನ್ಫಾರ್ಮೇಷನ್ ನಿಮಗೆ ಸಿಗೋದು.
ಏ ನಮಗೇನು ಸಿಗಲ್ಲ.
ಏ ಜನರಲಾಗಿ ನೀವು ನಂಬಿಕೆನ ಭಾರಿ ಇನ್ಫಾರ್ಮೇಟಿವ್ ಇರ್ತದೆ.
ಮತ್ತೇನು ಸರ್, ಈಗ ಸಿ ಎಂ ಬದಲಾವಣೆ ಅದೇ ಚರ್ಚೆ ಸರ್. ಈಗ ಆಗುತ್ತೋ ಆಗಲ್ವಾ ಕೇಳ್ರಿ. ಆಗತ್ತಂದ್ರೆ ಆಗತ್ತೆ, ಇಲ್ಲ ಅಂದ್ರೆ ಇಲ್ಲ.
ನನಗೇನಂದರೆ ಬಿ ಆರ್ ಎಲೆಕ್ಷನ್ ಆದಮೇಲೆ ಪ್ರಧಾನಮಂತ್ರಿ ಎಲ್ಲನ ಚೇಂಜ್ ಆಗ್ಬೋದು ಅಂತಕ್ಕಂಥದ್ದು ನನಗಿದೆ.
ಹಾಂ
ಯಾಕಂದರೆ ಎಲ್ಲ ಸುಳ್ಳು ಹೇಳ್ತಾ ಇಲ್ಲ, ನಿತೀಶ್ ಬಾಬು ಅವರು ಏನಾರಲ್ಲಿ ಸೋತ್ರೆ ಈ ದೇಶದ ರಾಜಕಾರಣ ಅಲ್ಲಿ ಕ್ರಾಂತಿ ಆಗ್ತಕ್ಕಂಥ ಸಾಧ್ಯತೆ ಕಾಣ್ತದೆ ನನಗೆ.
ಹ್ಞೂ ಹ್ಞೂ
ಯಾಕಂದರೆ ಚಂದ್ರಬಾಬು ನಾಯ್ಡು ಅವ್ರಿಗೆ ಆಲ್ರೆಡಿ ಒತ್ತಡ ಸ್ಟಾರ್ಟ್ ಆಗಿದೆ. ಆಮೇಲೆ ನಿತೀಶ್ ಬಾಬು ಅವರು ಕೂಡ ಒತ್ತಡ ಈಗ, ಯಾಕಂದರೆ ಅವರಿಗೆ ಮೋಸ್ಟ್ಲಿ ಮೈಯಲ್ಲಿ ಹುಷಾರಿಲ್ಲ ಅವರಿಗೆ, ಹಾಗಾಗಿ ಅವ್ರಿಗೆ ಸುಮ್ಮನೆ ಡಮ್ಮಿಯಾಗಿ ಎಲ್ಲ ಕಡೆ ಯೂಸ್ ಮಾಡ್ತಕ್ಕಂಥದ್ದು ಮೇಲ್ನೋಟದಲ್ಲಿ ಕಾಣ್ತಾ ಇದೆ. ಸೊ ಇವತ್ತು ಎಲ್ಲೋ ಒಂದು ಜಾಗದಲ್ಲಿ ನಿತೀಶ್ ಬಾಬುಗೆ ಮುಣುಗ್ಸ್ತಕ್ಕಂಥ ಕೆಲಸ ಬಿ ಜೆ ಪಿಯಲ್ಲಿ ಮಾಡುತ್ತೆ. ಅದ್ರ ಜೊತೆಗೆ ಎಲ್ಲರಿಗಿಂತ ಹೆಚ್ಚಾಗಿ ಅಲ್ಲಿ ಇವತ್ತು ಈ ಬಾರಿ ಬಿ ಜೆ ಪಿಯಲ್ಲಿ ಸೋಲ್ತಕ್ಕಂಥ ಸಾಧ್ಯತೆ ಭಾಳ ಕಾಣ್ತಾ ಇದೆ. ಅದಕ್ಕಾಗಿ ಆ ಭಯದ ವಾತಾವರಣದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಯವರು ನಮ್ಮ ಹೆಣ್ಮಕ್ಳ ಅಕೌಂಟಿಗೆ ಹತ್ತತ್ತು ಸಾವಿರ ರೂಪಾಯಿ ಕೊಟ್ಟು ಏಳುವರೆ ಸಾವಿರ ರೂಪಾಯಿ ಕೋಟಿ ಅವೆಲ್ಲ ಹಂಚ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅದು ಆ್ಯಕ್ಚುಲಿ ಓಟಿನ ದುಡ್ಡೇ ಕೊಟ್ಟಿರೋದು, ಓಟಿಗಾಗಿ ದುಡ್ಡು ಏಳುವರೆ ಸಾವಿರ ಕೋಟಿಯನ್ನು ಕೊಟ್ಟಿದ್ದಾರೆ, ಓಟಿಗಾಗಿ ದುಡ್ಡು ಕೇಳಿರೋದು.
ಹ್ಞೂ ಹ್ಞೂ
ಯಾಕಂದರೆ ವಿಶ್ವಗುರು ಆಗಿ ಇಪ್ಪತ್ತೈದು ವರ್ಷ ಬಿ ಜೆ ಪಿ ಆಡಳಿತದಲ್ಲಿ ಅಲ್ಲಿದ್ದು, ಹತ್ತು ವರ್ಷ ಕೇಂದ್ರದಲ್ಲಿದ್ದು ಕೆಲಸ ಯಾವ ರೀತಿ ಆಗಿದೆ ಅಂತಂದರೆ, ಇವಾಗ ಹತ್ತು ಸಾವಿರ ಕೋಟಿ ಕೊಟ್ಟು ಹೆಣ್ಮಕ್ಳು ಓಟ್ ತೊಗೊಳ್ತಕ್ಕಂಥ ಹತ್ತು ಸಾವಿರ ರೂಪಾಯಿ ಒಂದು ಓಟಿಗೆ ಕೊಟ್ಟು ಏಳುವರೆ ಸಾವಿರ ಕೋಟಿ ಖರ್ಚು ಮಾಡಿ ಇವತ್ತು ಓಟ್ ಕೇಳ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಿ ಜೆ ಪಿ ಬಂದಿದ್ದರೆ, ಇದು ಯಾವುದೇ ಒಬ್ಬ ಒಂದು ಸ್ವಲ್ಪ ಇಷ್ಟು ಮಟ್ಟಿಗೆ ಸ್ವಾತಂತ್ರ್ಯ ಬಂದಾಗಲಿಂದ ನಮ್ಮ ತಾತ, ನಿಮ್ಮ ತಾತ, ನಿಮ್ಮ ಮುತ್ತಾತ, ನಮ್ಮ ಮುತ್ತಾತ, ನಮ್ಮ ಮೊಮ್ಮಕ್ಕಳು ಇಲ್ಲಿವರೆಗೆ ಬಂದಿದ್ದಾರೆ. ಇಂಥ ಒಂದು ನಿದರ್ಶನ ಎಲ್ಲ ಇರ್ಬೋದಾ?
ಹ್ಞೂ ಹ್ಞೂ
ಇಂಥ ಒಂದು ವ್ಯವಸ್ಥೆಯಲ್ಲಿ, ಇಂಥ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಕೇವಲ ಎರಡೇ ತಿಂಗಳ ಚುನಾವಣೆ ಇದೆ. ಒಬ್ಬೊಬ್ಬರ ಅಕೌಂಟಿಗೆ ಹತ್ತು ಹತ್ತತ್ತು ಸಾವಿರ ರೂಪಾಯಿ ಹಾಕಿ ಏನೋ ಭಾಳ ದೊಡ್ಡ ಕಾರ್ಯಕ್ರಮ ಮಾಡಿ ನಂಗೆ ಓಟ್ ಕೇಳ್ತಕ್ಕಂಥದ್ದು ಎಲ್ಲಿ ಮಟ್ಟಿಗೆ ಸರಿ? ಇದು ಯಾರ ದುಡ್ಡಿದು? ನೀವು ಮೊದಲೇ ಮ್ಯಾನಿಫೆಸ್ಟೋನಲ್ಲಿ ಮಾಡಿಬಿಟ್ಟು ಸರ್ಕಾರದ ಕಾರ್ಯಕ್ರಮ ಇದ್ದರೆ ಮಾಡಿ, ತೊಂದರೆ ಇಲ್ಲ. ಎರಡೇ ತಿಂಗಳಿದೆ ಚುನಾವಣೆಗೆ. ಅದು ಸಿಂಧೂರು ಕ್ಲಿಕ್ ಆಗಲಿಲ್ಲ, ಕೂನು ಸಿಂಧೂರು ತೆಲುಗು ಕ್ಲಿಕ್ ಆಗಲಿಲ್ಲ, ಎಸ್ ಐ ಆರ್ ಕ್ಲಿಕ್ ಆಗಲಿಲ್ಲ. ಏನೋ ಒಂದು ಮಾಡಬೇಕಲ್ಲ, ಸಡನ್ನಾಗಿ ಏನು ಮಾಡಿಬಿಟ್ರು. ಯೂಶಲಿ ಏನಾಗುತ್ತೆ, ಆರು ತಿಂಗಳ ಮುಂಚೆ ಯಾವಾಗಲೂ ಎಲೆಕ್ಷನ್ ಡಿಕ್ಲೇರ್ ಆದಾಗ ಯಾವುದು ಡೆವಲಪ್ಮೆಂಟ್ ವರ್ಕ್ಸ್ ಮಾಡೋಕ್ಕೆ ಬರಲ್ಲ ಅಲ್ವಾ? ಇವರು ಪ್ರಚಾರ ಗಿಡ್ಸ್ಕೊಂಡು ತುದೇವರಿಗೆ ಬಂದು ಲಾಸ್ಟಿಗೆಲ್ಲ ನೋಡ್ಕೊಂಡು ಮಾಡಿ ಇವತ್ತು ಹತ್ತು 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 ಸಾವಿರ ರೂಪಾಯಿ ಒಂದೊಂದು ಹೆಣ್ಮಕ್ಳಿಗೆ ಕೊಟ್ಟಾರೆ. ಸೊ ಇದೇ ಇವ್ರದ್ದು ಕ್ರಾಂತಿಕಾರಿ ಯೋಜನೆಗಳು, ದೇಶ ಬದಲಾವಣೆ ಆಗ್ತಕ್ಕಂಥ ಯೋಜನೆಗಳು ಮಾಡ್ತಾಯಿದ್ದಾರೆ.
ಅಲ್ಲ, ಕರ್ನಾಟಕದಲ್ಲಿ congress ಗೆಲುವು ಆಗ್- ಆಗ್ತದಂತೆ ಕರ್ನಾಟಕದ congress ಮಾಡಲ್ ಅಂದ್ರೆ ಈ ಗ್ಯಾರಂಟಿಗಳು, ಭರವಸೆ ಗ್ಯಾರಂಟಿಗಳು ಎಲ್ಲ ಕಡೆ ಆಗ್ತಾ ಇದೆ.
ಎಲ್ಲ ಕಡೆ ಒಯ್ದಿದ್ದಾರೆ, ಎಲ್ಲ ಬೈದರು ನಮ್ಮನ್ನು, ಭಾರಿ ಉಗುಳಿದರು, ಬಂದು ಬಾಯಿ ಸಿಕ್ಕಂಗೆ ಮಾತಾಡಿದ್ರು ಪ್ರಧಾನಮಂತ್ರಿ. ಎಂ ಪಿನೆಲ್ಲ ನಮ್ಮದೇ ಸ್ಕೀಮ್ ಉಪಯೋಗಿಸಿದ್ರು, ಮಹಾರಾಷ್ಟ್ರದಲ್ಲಿ ನಮ್ಮ ಸ್ಕೀಮೇ ಉಪಯೋಗಿಸಿದ್ರು, ಈಗ ಬಿಹಾರ್ನಲ್ಲಿ ಕೂಡ ನಮ್ಮ ಸ್ಕೀಮೇ ಉಪಯೋಗಿಸಿದ್ದಾರೆ, ಎಲ್ಲ ರಾಜ್ಯಗಳು ನಮ್ಮ ಸ್ಕೀಮೇ ಉಪಯೋಗಿಸ್ತಾ ಇದ್ದಾರೆ. ಅದ್ರಾಗೇನು ಡೌಟ್ ಇಲ್ಲಲ್ಲ.
ಆದರೆ
ಸರ್, ಈಗ ಇನ್ನೊಂದು ಸಭ್ಯತೆ ರಾಜಕಾರಣ ಅನ್ನೋದು ಒಂದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಪ್ರದೀಪ್ ಈಶ್ವರ್ ಆಗಲಿ, ಪ್ರತಾಪ್ ಸಿಂಹ ಆಗಲಿ, ಸಾಕಷ್ಟು ಕೀಳು ಮಟ್ಟದ ಭಾಷಣವನ್ನು.
ಇಲ್ಲ, ನಾನು ಎಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳೋದು, ಲೈಫ್ನಲ್ಲಿ ನಾವು we are all not permanent. The long way to go in politics. ಯಾಕಂದ್ರೆ ಅವರಿಬ್ಬರು ಯಂಗ್ಸ್ಟರ್ಸ್ ಇದ್ದಾರೆ, they got long way to go. ಯಾರು ಸರಿಯೋ ಯಾರು ತಪ್ಪು ಅಂತ ಹೇಳಿದ್ರೆ ಅರ್ಥನೇ ಇಲ್ಲ. I request, ಈ ಥರ ಮಾತಾಡೋದ್ರಲ್ಲಿ ಸರಿಯಲ್ಲ ಅಂತ ನಂದು personal as a friend, as a brother, I would rather request them to refrain from ಏನೋ ಸಚ್ ಡಿಸ್ಕಷನ್ಸ್. ನಾನೇನು ಅಥಾರಿಟಿನಿಲ್ಲ ಅವ್ರಿಗೆ ಹೇಳಲಿಕ್ಕೆ, ಆದರೆ ರಿಕ್ವೆಸ್ಟು ಯಾರೇ ಆಗಿರಲಿ ಪರ್ಸನಲ್ ಲೈಫ್ನ ಪರ್ಸನಲ್ ಬಗ್ಗೆ ಮಾತನಾಡ್ತಕ್ಕಂಥದ್ದು ಈ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ, ಈ ತಂತ್ರ ವ್ಯವಸ್ಥೆಗೆ ಸರಿಯಲ್ಲ. ಸೊ ಆಲ್ವೇಸ್ ಎಲ್ಲರೂ ಪಕ್ಷಾತೀತವಾಗಿ ನಾವೇನಿದ್ರು ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡಬೇಕು, ಟೀಕೆ ಮಾಡೋಂಗಿದ್ರೆ ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡಬೇಕು, ಪರ್ಸ್ನಲಾಗಿ ಮಾಡೋದು ಸರಿಯಲ್ಲ ಅಂತ ನನ್ನ ಅಭಿಪ್ರಾಯ.
ತಮ್ಮ ಇಲಾಖೆಯಲ್ಲಿ ಸರ್ ಈ ಲೇಬರ್ಸ್ ಕಾರ್ಡ್ ಕೊಡುವಂಥ ಸಾಕಷ್ಟು ಅಕ್ರಮ ನಡೆದಿದೆ ಅಂತೇಳಿ, ಯಾಕಂದ್ರೆ ಬೇರೆ ಬೇರೆಯವರಿಗೆಲ್ಲ ಕರ್ಕೊಂಡು ಎಲೆಕ್ಟ್ರಿಷಿಯನ್ ಆ ಥರದ್ದೆಲ್ಲ ಕಾರ್ಡ್ಗಳು ಕೊಡ್ತಾರೆ ಅಂತೇಳಿ ಕೇಳಿ ಬರುತ್ತೆ ಇಲ್ಲಿ davanagere ಯಲ್ಲಿ
ಅಲ್ಲ, ನಾವು ಕೊಡ್ತಿರೋದು ಎಲ್ಲರಿಗೂ ಕೊಡ್ತೇವೆ, ಎಲೆಕ್ಟ್ರಿಷಿಯನ್ಗೂ ಕೊಡ್ತಾಯಿದ್ದೀವಿ ಕಾರ್ಡು.
ಸರ್. ಇದು ಬಟ್ ಅದು ಏನಾಗ್ತಾ ಇದೆ, ಸುಮ್ಮನೆ ಏನೇ ಕೆಲಸ ಮಾಡದೇ ಇರೋರು ಕಾರ್ಡ್ಗಳು ಕೊಟ್ಟಿದ್ದಾರೆ ಇಲ್ಲಿ ಕೆಲವರಿಗೆ.
ಅಲ್ಲ, ಏನಾಗಿರುತ್ತೆ ಕಾರ್ಡ್ ತೊಗೊಂಡಿರ್ಬೋದು. ಈಗ ಎಲೆಕ್ಟ್ರಿಷಿಯನ್ ಅಂತ ನೀವು ಸರ್ಟಿಫಿಕೇಟ್ ನಿಮ್ಮ ಹತ್ರ ಇದ್ದಾಗ ಕಾರ್ಡ್ ಕೊಡಬೇಕಾಗತ್ತೆ, ಕೊಡ್ತೀವಿ. ಬಟ್ ಬೆನಿಫಿಟ್ ಕೊಡೋಕಲ್ಲಿಗೆ ವೆರಿಫೈ ಮಾಡಿ ಕೊಡ್ತೀವಿ. ಯಾವಾಗ ಬೆನಿಫಿಟ್ ಕೊಡ್ತಾ ಇದ್ದೀವಿ, ಬೆನಿಫಿಟ್ ಕೊಡೋಕ್ಕಲ್ಲಿ ಲಾಸ್ಟಿಗೆ ವೆರಿಫೈ ಮಾಡೇ ಕೊಡ್ತೀವಿ.
ಕ್ರಿಕೆಟ್ ಸರ್, ನಾಳೆ ಕ್ರಿಕೆಟ್ ವರ್ಲ್ಡ್ ಕಪ್ ಫೈನಲ್, ಮಹಿಳೆಯರು ವರ್ಲ್ಡ್ ಕಪ್ ಫೈನಲ್ ಇದೆ.
ಮಹಿಳೆಯದ್ದು ಮಹಿಳೆಯರು ಫೈನಲ್ ಹೋಗಿದ್ದಾರೆ.